Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬೆಳಗ್ಗೆನೇ ಏಳುವರೆ ಏಳುವರೆಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆನೇ ರೆಡಿ ಕೂಡ ಆಗಿದ್ದೀನಿ. ರೆಡಿ ಆಗಿದ್ದೀನಿ ಅಂತಂದರೆ ಎಲ್ಲರೂ ಹೊರಗಡೆ ಹೋಗೋ ಪ್ಲ್ಯಾನ್ ಇರುತ್ತೆ. ಸೊ ಲಾಸ್ಟ್ ಟೈಮು ನಾನು ನಿಮಗೆ ಒಂದು Tulsi properties ಅಂದ್ಬಿಟ್ಟು ಒಂದು ಸೈಟ್ ವಿಸಿಟಿಂದು ವ್ಲಾಗ್ ಮಾಡಿದ್ದೆ, ವಿಡಿಯೋ ಮಾಡಿದ್ದೆ. ಸೊ ಸುಮಾರು ಜನ ಸೈಟು ತೊಗೊಂಡಿದ್ದೀವಿ ಅಂತ ಕಮೆಂಟ್ ಮಾಡಿದ್ರಿ. ಪರ್ಸ್ನಲ್ಗೂ ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಸುಮಾರು ಜನ ಕಮೆಂಟ್ ಕೂಡ ಮಾಡಿದ್ರಿ, ಮೆಸೇಜ್ ಕೂಡ ಮಾಡಿದ್ರಿ. ಖುಷಿ ಆಯಿತು. ಮತ್ತು ಆ್ಯಂಡ್ ಎಷ್ಟೊಂದು ಜನ ತಗೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಇನ್ವೈಟ್ ಮಾಡಿದ್ದಾರೆ. ಸೊ ಅದರಿಂದ ಇವತ್ತು ಹೊರಡ್ತಾ ಇದ್ದೀವಿ ಅಲ್ಲಿಗೆ. ಸೊ ಬನ್ನಿ, ಇವತ್ತು ಕರ್ಕೊಂಡು ಹೋಗ್ತೀನಿ. ಎಲ್ಲಿರೋದು ಆ ಪ್ರಾಪರ್ಟಿ, ನ್ಯೂ ಪ್ರಾಪರ್ಟಿ ಹೇಗಿದೆ, ಏನು ಎತ್ತ, ಯಾವ ರೀತಿ ಡೆವಲಪ್ ಆಗಿದೆ, ಏರಿಯಾ ಯಾವ ರೀತಿ ಇದೆ, ಎಲ್ಲಿ ಯಾವ ಏರಿಯಾ, ಏನು ಎತ್ತ, ಆದರೆ ಹೊಸದಾಗಿ ಒಂದು ಇನ್ವೆಸ್ಟ್ ಮಾಡೋ ಥರ ಇರಲಿ, ಇಲ್ಲ ಅಂತಂದರೆ ನೀವೇನಾದರೂ ಇಲ್ಲ ತಗೊಳ್ಬೇಕು, ಬೈ ಮಾಡಬೇಕು ಇವಾಗ ನಾವು ಇವಾಗ ಅಂತ ಅನ್ನೋ ಥರ ಆಗಿರಲಿ. ಸೊ ಬೆಸ್ಟ್ ಲೊಕೇಶನ್ನ ಏನಾದ್ರು ಹುಡುಕ್ತಾ ಇದ್ದರೆ ನಾನು ಇವತ್ತಿನ ವಿಡಿಯೋನ ಮಿಸ್ ಮಾಡಬೇಡಿ ನೋಡೋದನ್ನ ಅನ್ನೋದ ಹೇಳ್ತೀನಿ. ಸೊ ಆ್ಯಂಡ್ ನಿಮಗೆ ಯೂಸ್ ಆಗಲಿ, ಇಲ್ಲ ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರಿಗಾರು ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅನ್ನೋದಾಗಿದ್ರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಹೊರಡೋದು ಏಳುವರೆ. ಖುಷಿಮ ಮಲ್ಕೊಂಡಿದ್ದಾಳೆ ಇನ್ನು. ಖುಷಿಮನ ಮನೇಲಿ ಬಿಟ್ಟು ಹೊರಡ್ತಾ ಇದ್ದೀನಿ. ನನಗೆ ನಿಯರ್ ಇದೆ, ಸೊ ಅದರಿಂದ ಹೋಗಿ ಪಟ್ ಅಂತ ಪಟ್ ಅಂತ ವಾಪಸ್ಸು ಬರೋದಕ್ಕೆ ಕರೆಕ್ಟ್ ಆಗುತ್ತೆ. ಅವಳು ಎದ್ದೇಳೋಷ್ಟರಲ್ಲಿ ನನ್ನ ಮನೆಗೆ ವಾಪಸ್ ಬಂದ್ಬಿಡ್ತೀನಿ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ಗೆ ಹೊರಡ್ತಾ ಇರೋದು. ಸೊ ಬನ್ನಿ ಹೊರಡೋಣ.
ಇನ್ನು ಖುಷಿಮಾನ ಮನೇಲಿ ಬಿಟ್ಟು ಹೋಗಿ ಹೋಗ್ತಿರೋದ್ರಿಂದ ನಾನು ಭುವನ್ ಇಬ್ಬರು ಹೊರಡ್ತಾ ಇದ್ದೀವಿ. ಭುವನ್ ರಾತ್ರೋರಾತ್ರಿ ಹೊರಟು ಬಂದ ಭದ್ರಾವತಿಯಿಂದ. ಅವನಿಗೂ ಇನ್ವೈಟ್ ಮಾಡಿದರು ವೀಡಿಯೋ ಮಾಡೋದಕ್ಕೆ. ಅದಕ್ಕೋಸ್ಕರ ಇಬ್ಬರು ಒಟ್ಟಿಗೆ ಹೋಗ್ಬೋದಲ್ಲ ಆರಾಮಾಗಿ ಅಂದ್ಬಿಟ್ಟು ಹೇಳಿದೆ. ಇನ್ನು ಕಾರೇ ತೊಗೊಂಡೋಗ್ತಾ ಇದ್ದೀವಿ ನಾವು, ಬೇಗ ಹೋಗಿ ಬೇಗ ಬಂದ್ಬಿಡ್ಬೋದು ಖುಷಿಮಾ ಎದ್ದೋಳಷ್ಟರಲ್ಲಿ ಅಂತ ಹೇಳಿ. ಬೆಳಗ್ಗೆ ತಿಂಡಿ ಮಾಡಿದ್ದೆ. ತಿಂಡಿ ಮಾಡಿಬಿಟ್ಟು ನಾನು ಆಮೇಲೆ ಇಬ್ಬರೂ ಏಳುವರೆ ಅಷ್ಟರಲ್ಲಿ ಹೊರಟ್ವಿ. ಯಾಕಂದರೆ ಅರ್ಲಿ ಮಾರ್ನಿಂಗ್ ಬೇಗನೆ ಹೋದರೆ ಅಲ್ಲಿ ಬೇಗನೆ ವೀಡಿಯೋ ಮಾಡಿಕೊಂಡು ನಾವು ಕೂಡ ಬಂದ್ಬಿಡ್ಬೋದಲ್ಲ ಅಂತ. ನನಗೆ ನಿಯರ್ ನೆಲಮಂಗ್ಲ ನಮಗೆ ನಿಯರ್ ಕೂಡ ಆಗುತ್ತೆ. ಸೊ ಇವಾಗ ಇಲ್ಲಿ ಪ್ರಾಪರ್ಟಿ ಹತ್ರ ಬಂದಿದ್ವಿ. ಲಾಸ್ಟ್ ಟೈಮ್ ವ್ಲಾಗ್ ಮಾಡಿದ್ದೆ ನಾನು, ಆಲ್ರೆಡಿ ವೀಡಿಯೋ ಮಾಡಿದ್ದೆ Tulsi properties ಅವರ ರೀತಿ ರೆಸಿಡೆನ್ಸಿ ಅಂದ್ಬಿಟ್ಟು.
ಓಕೆ ಫ್ರೆಂಡ್ಸ್, ಇವಾಗ ಲಾಸ್ಟ್ ಟೈಮ್ ವಿಸಿಟ್ ಮಾಡಿದ್ವಿ ಇಲ್ಲಿ, ಅಂದರೆ Tulsi properties ಅವರ ರೀತಿ ರೆಸಿಡೆನ್ಸಿ ಇಲ್ಲಿಗೆ. ಈ property owner Chaitanya sir. Last time ಒಂದಷ್ಟು ಕ್ವಶನ್ಸ್ನ ಕೇಳಿದ್ವಿ, ಒಂದಷ್ಟು ಮಾಹಿತಿ ತಿಳ್ಕೊಂಡಿದ್ವಿ. ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂತೀನಿ. ಇನ್ನೊಂದಷ್ಟು ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಳ್ಳೋಣ ಇವತ್ತು ಬಂದಿದ್ದೀವಿ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಇವಾಗ ಸೈಟು ಇನ್ನು ಎಷ್ಟು, ಅಂದರೆ ಲಾಸ್ಟ್ ಟೈಮ್ ಬಂದಿರೋ ರೀತಿ ರೆಸಿಡೆನ್ಸಿಗೆ ಇಲ್ಲಿಗೆ ಬಂದಿರೋದು, ಇನ್ನು ಎಷ್ಟು ಸೈಟ್ಸ್ ಅವೈಲೇಬಲ್ ಇದೆ ಸರ್?
ಇವಾಗ ಆಲ್ಮೋಸ್ಟ್ ಒಂದು ಫಾರ್ಟಿ ಸೈಟ್ಸ್ ಸೋಲ್ಡ್ ಔಟ್ ಆಗಿದೆ.
ಹಾಂ, Okay,
ರಿಮೈನಿಂಗ್ ಎಲ್ಲನೂ ಅವೈಲಬಿಲಿಟಿ ಇದೆ. so maximum corner site ಸ್ವಲ್ಪ ಬ್ಲಾಕ್ ಆಗಿದೆ.
ಬ್ಲಾಕ್ ಆಗಿದೆ.
ಹ್ಞೂ
ಓಕೆ, ಇನ್ನು ಈ ಸೈಟ್ ಮೆಜರ್ಮೆಂಟ್ ಅಂತಂದರೆ ಎಷ್ಟು, ಯಾವ್ಯಾವ ಥರ ಸೈಟ್ಸ್ಗಳು ಅವೈಲೇಬಲ್ ಇದೆ?
Thirty forty, thirty fifty, odd sites thirty thirty ಎಲ್ಲನೂ ಅವೈಲಬಲ್ ಇದೆ
ಯಾವ್ಯಾವ ಫೇಸಿಂಗ್ ಅಲ್ಲಿ ಇದಾವೆ sir sites?
East west maximum sites ಇದೆ, ನಾರ್ತ್ ಸೌತ್ ಸ್ವಲ್ಪ ಕಡಿಮೆ ಇದೆ.
ಓಕೆ. ಹಾಂ, ಓಕೆ ಓಕೆ. ಸೊ ಇವಾಗ ಏನೇನು ಫೆಸಿಲಿಟೀಸ್ ಅಂದ್ರೆ ಆಲ್ರೆಡಿ ಇವಾಗ ಎಷ್ಟು ಇಂಪ್ರೂವ್ ಆಗಿದೆ ಅಂದ್ರೆ ನೀರಿಂದಾಗಿರ್ಬೋದು?
ಈಗ ಸದ್ಯಕ್ಕೆ ಬಂದ್ಬಿಟ್ಟು ನಿಮಗೆ ರೋಡು ಮತ್ತು electric poles, water line, drainage system, compound works ಎಲ್ಲನೂ ಮುಗಿದಿದೆ.
Okay. ಹಾಂ. ಓ, ನೀರಿಂದೆಲ್ಲ ಆಲ್ರೆಡಿ ಇದು ಆಗಿದೆ ಅಲ್ಲ, ರೆಡಿ ಆಗಿದೆ.
ಆ, ಎಲ್ಲ ಕೊಟ್ಟಿದೆ. ಅದ್ರ ಜೊತೆಗೆ ಮನೆ ಮನೆಗೆ
ಮನೆ ಮನೆಗೆ ಒಂದೊಂದು ಗಿಡಗಳು ಕೂಡ ಹಾಕಿದ್ದಾರೆ.
ಪ್ರೊವೈಡ್ ಮಾಡ್ತೀವಿ ನಾವು.
ಓಕೆ.
ಸೊ ಇದು ಒಂದು ಫೋರ್ ಇಯರ್ಸ್ ಆದಮೇಲೆ ಒಂದು ದೊಡ್ಡ, ತ್ರೀ ಫೋರ್ ಇಯರ್ಸ್ ಆದಮೇಲೆ ಒಂದು ದೊಡ್ಡ ಮರ ಆಗಿರುತ್ತೆ, ನಿಮಗೆ ಚೆನ್ನಾಗಿರುತ್ತೆ.
ದೊಡ್ಡ ದೊಡ್ಡ ಮರಗಳಾದ್ರೆ ನೆರಳು ಆಗುತ್ತೆ ಮನೆ ಮುಂದೆ ಅಂತ ಹೇಳ್ಬಿಟ್ಟು.
ಹೌದು. ಇದ್ರ ಜೊತೆಗೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ನು ಮಾಡ್ತಾ ಇದ್ವಿ.
ಓಕೆ. ಹಾಂ ಹಾಂ.
ಸೊ ಈ ಅಂದರೆ ಮಳೆ ಬಂದಿರೋ ನೀರನ್ನ ಕಲೆಕ್ಟ್ ಮಾಡ್ಕೊಂಡು ಮತ್ತೆ ರೀಸೈಕಲ್ ಮಾಡ್ತಾರೆ.
ಓ ಓಕೆ ಓಕೆ
ನೀರು ನೀರು ಪ್ರಾಬ್ಲಮ್ ಇರಬಾರದು ಅನ್ನೋ ಉದ್ದೇಶದಲ್ಲಿ.
ಓಕೆ ಓಕೆ. ಹಾಗೆ ಈ ಸೈಟ್ ಬಂದ್ಬಿಟ್ಟು ಯಾವ ಖಾತಾನಲ್ಲಿ ಇರೋದು ಸರ್?
ಇದು ಪಂಚಾಯತಿ ಖಾತಾ ಮೇಡಮ್, ಈ ಖಾತಾ ಬರುತ್ತೆ.
ಈ ಖಾತಾ, ಓಕೆ.
ಆ, ಇದು ರಿಜಿಸ್ಟ್ರೇಷನ್ ಬಂದ್ಬಿಟ್ಟು ನೆಲಮಂಗಲ ಸೇರುತ್ತೆ.
ನೆಲಮಂಗ್ಲ.
ಹ್ಞೂ.
ಓ ಓಕೆ. ಇದು ಪ್ರಾಪರ್ಟಿ ಇರೋದು ಆ, ಇದು ಲೊಕೇಶನ್?
ಲೊಕೇಶನ್ ಲೊಕೇಶನ್ ಬಂದ್ಬಿಟ್ಟು ಇದು ನಿಮಗೆ ಟಿ ಬೇಗೂರಿಂದ ಒಂದು ಫೋರ್ ಕಿಲೋಮೀಟರ್ಸ್ ದೂರದಲ್ಲಿ ಬ್ಯಾಡ್ರಳ್ಳಿ ಅಂತ ಊರು, ಹೈವೇಯಿಂದ ಒಂದು ಟೂ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ದಲ್ಲಿ ಇರುತ್ತೆ.
ಹಾಂ ಹಾಂ ಹಾಂ.
ಊರಿಗೆ ಅಟ್ಯಾಚ್ ಆಗಿರೋಂಥ ಪ್ರಾಪರ್ಟಿ.
ಓಕೆ ಓಕೆ. ಮತ್ತೆ ಡಾಕ್ಯುಮೆಂಟೇಶನ್ ಎಲ್ಲ ಅದೆಲ್ಲ ಯಾವ ರೀತಿ?
ಕಂಪ್ಲೀಟ್ ಡಾಕ್ಯುಮೆಂಟೇಶನ್ ಪ್ರೊವೈಡ್ ಮಾಡ್ತೀವಿ ಮೇಡಮ್.
ಓಕೆ.
ಅದಕ್ಕೆ ನಾವು ಇವಾಗ ಈ ಟೋಕನ್ ಅಡ್ವಾನ್ಸು ಅಂತ ಏನೂ ಇಸ್ಕೊಳ್ಳಲ್ಲ. ಇನ್ ಕೇಸ್ ನಿಮ್ಗೆ ಏನಾದ್ರು ಸೈಟ್ ಇಷ್ಟ ಆಯ್ತು ಅಂದರೆ, ಪರ್ಟಿಕ್ಯುಲರ್ ಸೈಟ್ ಬುಕ್ ಮಾಡಿದರೆ ಅದು ಮಲ್ಟಿಪಲ್ ಸರ್ವೆ ನಂಬರ್ಸ್ ಇದೆ.
ಹಾಂ ಹಾಂ.
ಸೊ ಆ ಸರ್ವೆ ನಂಬರ್ಸ್ ಒಂದು ಡಾಕ್ಯುಮೆಂಟೇಶನ್ ನಿಮ್ಗೆ ಪ್ರೊವೈಡ್ ಮಾಡ್ತೀವಿ.
ಓಕೆ
ನೀವು ಕ್ರಾಸ್ ಚೆಕ್ ಮಾಡಿಕೊಂಡು ಒಂದು ten to twelve days time ಕೊಡ್ತೀವಿ. ಸೊ ಇದ್ರೊಳಗಡೆ ನಿಮ್ದೆಲ್ಲ ಕ್ಲಿಯರ್ ಮಾಡಿಕೊಂಡು ರಿಮೈನಿಂಗ್ ಪೇ ಮಾಡ್ಬೋದು.
ಓಕೆ. ನೀವು ಏನಂತ ಹೇಳಿದ್ರೆ ಸೈಟ್ ತಗೊಬೇಕು ಅಂತ ಅನ್ನೋದು ಇತ್ತು ಅಂತಂದ್ರೆ ಖಂಡಿತ ನಿಮ್ಮ ಲಾಯರ್ಗೆ ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಚೆಕ್ ಮಾಡಿಸಿ ಅದಾದ್ಮೇಲೆನೆ ತಗೊಳ್ಳಿ ಅಂತ ಹೇಳ್ತಾರೆ ಸರ್. ಯಾಕಂದ್ರೆ ನಿಮಗೆ ಆ ಕಾನ್ಫಿಡೆಂಟ್ ಇರ್ಬೇಕು, ಒಂದು ಸೈಟ್ ತಗೋಬೇಕು ಅಂತ ಅಂದಾಗ ನಿಮ್ಗೆ ಒಂದು ಪಾಸಿಟಿವ್ ಕಾನ್ಫಿಡೆಂಟ್ ಇರಬೇಕು, ಆಮೇಲೆ ನೀವು ಸೈಟ್ ತಗೊಳ್ಳಿ ಅಂತ ಹೇಳ್ತಾರೆ. ಸರ್, ಇನ್ನು ಸೈಟ್ಸ್ಗಳೆಲ್ಲ ಇಷ್ಟ ಆಗಿದೆ, ಇಲ್ಲ ನೋಡಕ್ ಬರ್ಬೇಕು ನಾವು ಅನ್ನೋದು ಯಾವ ರೀತಿ?
ಆ, ನಮ್ದೊಂದು ಟೋಲ್ ಫ್ರೀ ನಂಬರ್ ಇದೆ ಮೇಡಮ್. ನೀವು ಅದು
ಓಕೆ, ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಟೋಲ್ ಫ್ರೀ ನಂಬರ್.
ಕಸ್ಟಮರ್ಸ್ ಅದು ಕಾಲ್ ಮಾಡಿದ್ರೆ ನಮ್ಮ ಎಕ್ಸಿಕ್ಯೂಟಿವ್ಸ್ನ ನಿಮ್ಗೆ ಪಿಕ್ ಮಾಡಿಕೊಂಡು ಡೈರೆಕ್ಟ್ ಸೈಟ್ ವಿಸಿಟ್ ಮಾಡ್ತಾರೆ.
ಹಾಂ ಹಾಂ.
ಫ್ಯಾಮಿಲಿ ಜೊತೆಯಲ್ಲೇ ಬನ್ನಿ ಅಂತ ನಾನು ರೆಫರ್ ಮಾಡ್ತೀನಿ ಸ್ವಲ್ಪ.
ಹ್ಮ್
ಸೊ that ಏನಂದರೆ ಅನುಕೂಲ ಆಗುತ್ತೆ ಎಲ್ಲರಿಗೂ.
ಹ್ಮ್.
ಸೊ ಮತ್ತೆ ಮತ್ತೆ ರಿಪೀಟೆಡ್ಲಿ ನಾವು ಕ್ಯಾಬ್ ಕಳ್ಸೋದು ಸ್ವಲ್ಪ ಅವಾಯ್ಡ್ ಮಾಡ್ಬೋದು ಅಂತ.
ಓಕೆ
ಸೊ ಬಂದು ಸೈಟ್ ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಯ್ತು ಅಂದರೆ ಸ್ಪಾಟ್ ಬುಕಿಂಗ್ ಅಂತ ಒಂದಿರುತ್ತೆ.
Okay.
Fifty thousand booking amount ಇರುತ್ತೆ.
ಹಾಂ ಹಾಂ.
ಸೊ ಈ ಬುಕಿಂಗ್ ಪ್ರೊಸೆಸ್ ಮುಗಿಸ್ಕೊಂಡು ಇನ್ ಕೇಸ್ ಓಕೆ ಆಗಿಲ್ಲ ಅಂದ್ರೂ ನಿಮಗೆ ಮತ್ತೆ ಡ್ರಾಪ್ ಫೆಸಿಲಿಟಿ.
ಓಕೆ ಓಕೆ. ಇವಾಗ ಬಂದವ್ರಿಗೆ ಸೈಟ್ ಇಷ್ಟ ಆಯ್ತು, ನೆಕ್ಸ್ಟ್ ಪ್ರೊಸೀಜರ್?
ಹ್ಞೂ, ಅದೇ ಸೇಮ್ ನಾನು ಹೇಳಿದ್ದಂಗೆ.
ಅಂದ್ರೆ ಇವಾಗ ಕೆಲವರು ಕ್ಯಾಶ್ ಇಟ್ಕೊಂಡಿರ್ತಾರೆ, ಕೆಲವರು ಇಲ್ಲ ನಮ್ಗೆ ಅಷ್ಟೊಂದು ಕ್ಯಾಶ್ ಇಲ್ಲ, ಇಷ್ಟೇ ಡೌನ್ ಪೇಮೆಂಟ್ ಕಟ್ಬಿಟ್ಟು ಲೋನ್ ಹೋಗೋ ತರ ಇರುತ್ತೆ ಅಂತ ಹೇಳ್ತಾರೆ.
ಹ್ಞೂ,
ಸೊ ಹಾಗೆ.
ಅದಕ್ಕೆ ಏನು ಗೊತ್ತಾ, ಇದು ಬೇಸಿಕ್ ಪ್ರೊಸೀಜರ್ಸ್. ನಿಮ್ಗೆ ಬಂದು ಇಷ್ಟ ಆಯ್ತಂದ್ರೆ ಫಿಫ್ಟಿ ತೌಸಂಡ್ ಕೊಟ್ಟು ಬುಕ್ ಮಾಡ್ಕೊಳ್ಳಿ.
ಹಾಂ ಹಾಂ.
ಒಂದು ten to twelve days already time ಕೊಡ್ತಾ ಇದ್ದೀವಿ. ಇದ್ರ ಒಳಗಡೆ ನೀವು ಅಮೌಂಟ್ ರೆಡಿ ಇದೆಯಾ ಅಂದರೆ ರಿಜಿಸ್ಟ್ರೇಷನ್ ರೆಡಿ ಆಗಿ, ಅಥವಾ ನನ್ನ ಹತ್ರ ಅಷ್ಟೊಂದು ಅಮೌಂಟ್ ಇಲ್ಲ ಅಂದರೆ ತರ್ಟಿ ಪರ್ಸೆಂಟ್ ಕ್ಲಿಯರ್ ಮಾಡ್ಕೊಳ್ಳಿ, ರಿಮೈನಿಂಗ್ ಸೆವೆಂಟಿ ಪರ್ಸೆಂಟ್ ನಾನು ಲೋನ್ ಮಾಡಿಕೊಡ್ತೀನಿ.
ಓಕೆ ಓಕೆ. ಹಾಂ, ಓಕೆ ಓಕೆ. ಸೊ ಇಷ್ಟು ಡ್ರೈನೇಜ್ ಕೂಡ ಎಲ್ಲ ಆಗಿದೆ, ಪ್ರತಿಯೊಂದನ್ನು ಎಲ್ಲ ಆಗಿದೆ. ಇವಾಗ ಇನ್ನು ನೆಕ್ಸ್ಟ್ ರೋಡು ಟಾರ್ ರೋಡ್ ಏನು ಹಾಕೋದೊಂದು ಬ್ಯಾ ಅದೊಂದು ಬ್ಯಾಲೆನ್ಸ್ ಇದೆ ಅನ್ಸುತ್ತಲ್ಲ, ಆಲ್ಮೋಸ್ಟ್ ಎಲ್ಲ ಡನ್ ಆಗಿದೆ.
ಹಾಂ, ಟಾರ್ ರೋಡ್ ಒಂದು ಮತ್ತೆ. ಹೌದು.
ಸೊ ಇದೊಂದು ಬ್ಯಾಲೆನ್ಸ್ ಇದೆ ಅಂತ ಅನ್ಸುತ್ತೆ. ಆ, ಆದಷ್ಟು ಟ್ರೈ ಮಾಡಿ ಇಲ್ಲಿಗೆ ವಿಸಿಟ್ ಕೊಡೋದಕ್ಕೆ. ನೀವೆಲ್ಲರೂ ವಿಡಿಯೋದಲ್ಲಿ ನೋಡೋದಕ್ಕೂ ರಿಯಲ್ ಆಗಿ ಬಂದು ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ನಾನಂತೂ ಹೈಲಿ ರೆಕಮೆಂಡ್ ಮಾಡ್ತೀನಿ ಅಂತಾನೆ ಹೇಳ್ತೀನಿ. ಏನಾದ್ರು ನೀವೆಲ್ಲ ಸೈಟ್ಗಳು ತಗೋಬೇಕು ಅಂದ್ರೆ ಕಡಿಮೆ ಬಜೆಟ್ ಅಲ್ಲೇ, ಯಾಕಂದ್ರೆ ನಮ್ಮ ಮಧ್ಯಮ ಕುಟುಂಬದಲ್ಲಿ ಇರೋರೆಲ್ಲ ಸಾಮಾನ್ಯವಾಗಿ ಒಂದಿಷ್ಟೇ ಬಜೆಟ್ ಅಲ್ಲಿ ಅಂತ ಇಟ್ಕೊಂಡಿರ್ತಾರೆ. ಕೆಲವರು ಇ ಎಮ್ ಐ ಅಲ್ಲಿ ಹೋಗ್ತೀವಿ, ಲೋನ್ ತಗೊಂತೀವಿ ಅನ್ನೋ ತರ ಇರ್ತಾರೆ. ಸೊ ಬೇಕು ಅಂತಂದ್ರೆ ಖಂಡಿತ ನಾನು ರೆಕಮೆಂಡ್ ಮಾಡ್ತೀನಿ, ಸಜೆಸ್ಟ್ ಮಾಡ್ತೀನಿ Tulsi properties ಅವರ ಈ ರೀತಿ ರೆಸಿಡೆನ್ಸಿ. ತುಂಬಾ ಇವರು ಪ್ರಾಪರ್ಟೀಸ್ ಮಾಡಿದ್ದಾರೆ. ನಾನು ಆಲ್ಮೋಸ್ಟ್ ತೋರಿಸಿದೀನಿ, ಅದು ಕೂಡ ಅಷ್ಟೇ. ಎಲ್ಲ ಸರ್ ಹಳೆ ತೋರಿಸಿದ್ರು
ಹೌದು, ಅದೆಲ್ಲ ಆಲ್ರೆಡಿ ರಿಜಿಸ್ಟರ್ ಆಗೋಗಿದೆ, ಕಂಪ್ಲೀಟ್ ತಾರು ಎಲ್ಲ ಏನು ಇಲ್ಲ ಮ್ಯಾಮ್ ಅದು.
ಒಂದು ಇಲ್ಲ ಯಾವ್ದು. ಹೌದಾ? ಸೊ ಲಾಸ್ಟ್ ಟೈಮ್ ಅದು ಕ್ಲಿಪ್ಪಿಂಗ್ ಹಾಕಿದ್ವಿ ನಾವು, ಎಲ್ಲ ಕಂಪ್ಲೀಟ್ ಆಗಿದೆ. ಇದು ಅಷ್ಟೇನೆ, ಆಲ್ಮೋಸ್ಟ್ ಇನ್ನೇನು ಇನ್ನೊಂದು ಮಂತ್ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ.
ಹ್ಞೂ
ಸೊ ಇನ್ನೇನು ಇನ್ ಫಾರ್ಟಿ ಇದೆ ಅಂತ ಹೇಳಿದ್ದೀರಾ ಅಲ್ವಾ?
ಹೌದು, ಫಾರ್ಟಿ ಸೈಟ್ಸ್ ಬುಕ್ ಆಗಿದೆ, ರಿಮೈನಿಂಗ್ ಇದೆ.
ಸೊ ರಿಮೈನಿಂಗ್ ಇದೆ. ಓಕೆ, ಟೋಟಲ್ ಎಷ್ಟು ಸೈಟ್ಸ್ ಇದೆ ಅಂತ ಹೇಳಿ?
Total one twenty two sites.
One twenty ಟೂನಾ? One twenty two, forty forty sites ಇದಾಗಿದೆ.
ಹಾಂ.
ಸೊ ಇನ್ ಬ್ಯಾಲೆನ್ಸ್ ಇದೆ. ಬೇಗ ಬೇಗ ಬಂದು ಫಸ್ಟ್ ನಿಮ್ಮ ಲಾಯರ್ ಹತ್ರ ಅದನ್ನ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಸಿ ಆಮೇಲೆ ನೀವು ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ಒಂದು ಸೈಟ್ ವಿಸಿಟ್ ವಿಡಿಯೋ ಫ್ರೆಂಡ್ಸ್. ಒಂದು ಇಷ್ಟ ಆದಲ್ಲಿ, ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅಟ್ಲೀಸ್ಟ್ ಅವ್ರು ತಗೊಳ್ಳೋ ಪ್ಲಾನ್ ಇತ್ತು ಅಂತಂದ್ರೆ ಅವ್ರಿಗೂ ಒಂದು ಐಡಿಯಾ ಬರುತ್ತಲ್ವ, ಗೊತ್ತಾಗುತ್ತಲ್ವಾ, ಅದಕ್ಕೋಸ್ಕರ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ ಒಂದು ಸಿಗ್ತೀನಿ. Thank you for watching, bye.
ಇಲ್ಲಂತೂ ವಾತಾವರಣ ತುಂಬಾ ಚೆನ್ನಾಗಿದೆ, ಎಲ್ಲ ಕಡೆ ಹಸಿರು ಹಸಿರು, ತುಂಬಾ ಇಷ್ಟಪಡ್ತೀರಾ ನೀವು. ಒಂದ್ಸರಿ ವಿಸಿಟ್ ಮಾಡಿ. ಟೋಲ್ ಫ್ರೀ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೀವು ಒಂದ್ಸರಿ ಹೋಗಿ ನಿಮ್ಮ ಫ್ಯಾಮಿಲಿ ಪೂರ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ನೀವು ಸೈಟ್ ತೊಗೊಳೋಕ್ಕೂ ಮುಂಚೆ ನಿಮ್ಮ ಪರ್ಸ್ನಲ್ ಲಾಯರ್ ಹತ್ರ ಒಂದ್ಸರಿ ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡಿಸಿ ಆಮೇಲೆ ಸೈಟ್ನ ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಲಾಸ್ಟ್ ಟೈಮ್ ಹೋಗಿದ್ದಕ್ಕೂ ಈ ಟೈಮ್ ಹೋಗೋದಕ್ಕೂ ತುಂಬಾ ಡೆವಲಪ್ ಆಗಿದೆ. ಮತ್ತು ಸೈಟ್ಗೊಂದೊಂದು ಮರ ಅಂತ ಹೇಳ್ಬಿಟ್ಟು ಆ ಮರ ಆಗಲಿ ಒಂದು ಸಸಿಗಳನ್ನ ನೆಟ್ಟಿದ್ದಾರೆ. ಡ್ರೈನೇಜ್ ಆಗಿರ್ಬೋದು, ವಾಟರ್ ಪೈಪ್ಲೈನು ಒಂದೊಂದು ಸೈಟಿಗೂ ಒಂದೊಂದು, ಮತ್ತು ಎಲೆಕ್ಟ್ರಿಸಿಟಿ ಪ್ರತಿಯೊಂದು ಎಲ್ಲನೂ ಕಂಪ್ಲೀಟಾಗಿ ಆಗ್ತಾಯಿದೆ. ಇನ್ನೊಂದು ಅದು ಲಾಸ್ಟ್ ಟೈಮ್ ರೋಡು ಮಣ್ಣಿತ್ತು, ಈ ಸರಿ ಜಲ್ಲಿಕಲ್ಲು ಹಾಕಿದ್ದಾರೆ, ನೆಕ್ಸ್ಟು ಟಾರ್ ರೋಡ್ ಹಾಕ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ನಾನು ಹೈಲಿ ರೆಕಮೆಂಡ್ ಕೂಡ ಮಾಡ್ತೀನಿ. ನೆಲಮಂಗ್ಲ ಹತ್ರ ಟಿ ಬೇಗೂರು ಹತ್ರ ಈ ಸೈಟ್ ಇರೋ ಅಂಥದ್ದು. ಸೊ ಸುಮಾರು ನನ್ನ ಪೀಣ್ಯ, ದಾಸರಳ್ಳಿ ಇಲ್ಲಿಂದ ಒಂದಷ್ಟು ಕಸ್ಟಮರ್ಸ್ ಇದನ್ನ ಸೈಟ್ ವಿಸಿಟ್ ಮಾಡೋಕ್ಕೆ ಅಂತ ಬಂದರು. ಅವರನ್ನು ಕೂಡ ನಾನು ಮಾತಾಡಿಸ್ದೆ. ಸೊ ತೊಗೊಳಕ್ಕೆ ಅಂತ ಬಂದಿದ್ದೀವಿ ಮೇಡಮ್, ನೋಡೋಕ್ಕೆ ಅಂತ ಬಂದಿದ್ದೀವಿ, ಈ ಥರ ಯೂಟ್ಯೂಬ್ ಚಾನಲ್ನೇ ನೋಡಿದ್ದೀವಿ ಅಂತ ಹೇಳಿದ್ರು. ಸೊ ಖುಷಿ ಅಂತ ಅನ್ನಿಸ್ತು. ಸೊ ನಿಮಗೂ ಬೇಕು ಅಂತಂದರೆ ಒಂದ್ಸರಿ ಸೈಟ್ ವಿಸಿಟ್ ಮಾಡಿಬಿಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಸಿ ತೊಗೊಳಂಗಿದ್ರೆ ತೊಗೊಳ್ಳಿ ಫ್ರೆಂಡ್ಸ್. ಓಕೆನಾ? ಇನ್ವೆಸ್ಟ್ ಮಾಡೋ ಹಾಗಿದ್ರೆ ಮಾಡ್ಕೊಳ್ಳಿ. ಮತ್ತೆ ನಾನು ಇನ್ನೊಂದು ಹೊಸ ವೀಡಿಯೋ ಒಂದು ಸಿಗ್ತೀನಿ. Thank you for watching. Bye.